ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತ್ರಿಮೂರ್ತಿ ತಂದೆಗೆ ಮಕ್ಕಳಾಗಿದ್ದೀರ. ತಮಗೆ ತಮ್ಮ ಮೂರು ಕರ್ತವ್ಯಗಳ ನೆನಪಿರಬೇಕು: ಸ್ಥಾಪನೆ, ವಿನಾಶ ಮತ್ತು ಪಾಲನೆ. ಪ್ರಶ್ನೆ: ದೇಹಾಭಿಮಾನದ ಕಠಿಣ ಕಾಯಿಲೆ ಬರುವುದರಿಂದ ಯಾವ ಯಾವ ನಷ್ಟವಾಗುವುದು? ಉತ್ತರ: ದೇಹಾಭಿಮಾನವುಳ್ಳವರಿಗೆ ಆಂತರಿಕದಲ್ಲಿ ಜಲಸಿ ಆಗತ್ತೆ. ಜಲಸಿಯ ಕಾರಣದಿಂದಾಗಿ, ಅಂದರೆ ಈರ್ಷ್ಯಾದ್ವೇಷದ ಕಾರಣದಿಂದಾಗಿ ಪರಸ್ಪರದಲ್ಲಿ ಉಪ್ಪು ನೀರಾಗುತ್ತಾ ಇರುತ್ತಾರೆ. ಪ್ರೀತಿಯಿಂದ ಸೇವೆ ಮಾಡುವುದಿಲ್ಲ. ಒಳಗೊಳಗೆ ಮನಸ್ಸು ಮನಸ್ಸಲ್ಲೇ ಸುಡುತ್ತಿರುತ್ತಾರೆ. ಎರಡನೆಯದಾಗಿ ಅವರು ಕೇರ್ಲೆಸ್ ಆಗಿ ಇರ್ತಾರೆ. ಮಾಯೆ ಅವರಿಗೆ ಬಹಳ ಮೋಸ ಮಾಡಿಸುತ್ತಿರತ್ತೆ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಸುಸ್ತಾಗ್ಬಿಡ್ತಾರೆ, ಬಿದ್ದು ಹೋಗ್ತಾರೆ. ಆ ಕಾರಣದಿಂದಾಗಿ ವಿದ್ಯಾಭ್ಯಾಸವೇ ಬಿಟ್ಟು ಹೋಗುವುದು, ಅಂದರೆ ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಮೂರನೆಯದು, ದೇಹಾಭಿಮಾನದ ಕಾರಣದಿಂದಾಗಿ ಸ್ವಚ್ಛ ಹೃದಯ ಇರುವುದಿಲ್ಲ. ಸ್ವಚ್ಛ ಹೃದಯ ಇಲ್ಲದ ಕಾರಣ ತಂದೆಯ ಮನಸ್ಸನ್ನು ಗೆಲ್ಲುವುದಿಲ್ಲ. ನಾಲ್ಕನೆಯದಾಗಿ ಮೂಡ್ ಆಫ್ ಮಾಡ್ಕೊಳ್ತಾರೆ, ಅವರ ಮುಖವೇ ಬದಲಾಗಿರುವುದು, ಚೇಂಜ್ ಆಗಿರತ್ತೆ. ಓಂ ಶಾಂತಿ. ಕೇವಲ ತಂದೆಯನ್ನು ನೆನಪು ಮಾಡ್ತೀರಾ, ಮತ್ತೇನಾದರೂ ನೆನಪು ಬರ್ತಿರತ್ತಾ? ತಾವು ಮಕ್ಕಳಿಗೆ ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಈ ಮೂರು ನೆನಪಿರಬೇಕು. ಏಕೆಂದರೆ ಈ ಮೂರು ಕಾರ್ಯ ಜೊತೆ ಜೊತೆಯಲ್ಲಿ ನಡೆಯುತ್ತೆ ಅಲ್ವಾ? ಹೇಗೆ ಯಾರಾದರೂ ವಕೀಲರಾಗುವ ವಿದ್ಯೆಯನ್ನ ಓದುತ್ತಿದ್ದಾಗ ಅವರಿಗೆ ಗೊತ್ತಿರತ್ತೆ, ನಾನು ವಕೀಲ ಆಗುತ್ತೇನೆ, ವಕಾಲತ್ ಮಾಡುತ್ತೇನೆ ಎಂದು. ವಕೀಲರ ಪಾಲನೆಯು ಮಾಡ್ತಾರೆ ಅಲ್ವಾ? ಏನು ಓದುತ್ತಾರೆ ಆ ಲಕ್ಷ್ಯ ಮುಂದೆ ಇರುವುದು. ತಮಗೆ ಗೊತ್ತಿದೆ, ನಾವೀಗ ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದೇವೆ, ಪವಿತ್ರ ಹೊಸ ಪ್ರಪಂಚದ ಸ್ಥಾಪನೆ ಆಗುತ್ತಿದೆ. ಇದರಲ್ಲಿ ಬಹಳ ಅವಶ್ಯವಾಗಿ ಯೋಗ ಬೇಕು. ಯೋಗದಿಂದಲೇ ನಾವು ಆತ್ಮ ಏನು ಪತಿತ ಆಗಿದೆ ಪಾವನವಾಗುತ್ತೇವೆ. ನಾವು ಪವಿತ್ರರಾಗಿ ಪವಿತ್ರ ಪ್ರಪಂಚದಲ್ಲಿ ಹೋಗಿ ರಾಜ್ಯ ಮಾಡುತ್ತೇವೆ. ಇದು ಬುದ್ಧಿಯಲ್ಲಿ ಬರಬೇಕು. ಎಲ್ಲ ಪರೀಕ್ಷೆಗಳಿಗಿಂತ ದೊಡ್ಡ ಪರೀಕ್ಷೆ ಅಥವಾ ಎಲ್ಲ ವಿದ್ಯಾಭ್ಯಾಸಗಳಿಗಿಂತ ಶ್ರೇಷ್ಠ ವಿದ್ಯಾಭ್ಯಾಸ ಇದಾಗಿದೆ.
ವಿದ್ಯಾಭ್ಯಾಸಗಳು ಸಹ ಅನೇಕ ಪ್ರಕಾರದ್ದಿರತ್ತೆ ಅಲ್ವಾ? ಅದೆಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸುವಂತಹ ವಿದ್ಯಾಭ್ಯಾಸ. ಮತ್ತೆ ಓದುವುದು ಸಹ ಈ ಪ್ರಪಂಚಕ್ಕಾಗಿ. ಓದಿ ನಂತರ ಅದರ ಫಲವನ್ನು ಸಹ ಇಲ್ಲಿಯೇ ಪಡೆದುಕೊಳ್ಳುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರ, ಈ ಬೇಹದ್ದಿನ ವಿದ್ಯಾಭ್ಯಾಸದ ಫಲ ನಮಗೆ ಹೊಸ ಪ್ರಪಂಚದಲ್ಲಿ ಸಿಗಲಿದೆ. ಆ ಹೊಸ ಪ್ರಪಂಚ ದೂರವಿಲ್ಲ. ಈಗ ಸಂಗಮ ಯುಗವಿದೆ. ಹೊಸ ಪ್ರಪಂಚದಲ್ಲಿಯೇ ನಾವು ರಾಜ್ಯ ಮಾಡಬೇಕು. ಇಲ್ಲಿ ಕುಳಿತಿದ್ದೇವೆ, ಆದರೂ ಬುದ್ಧಿಯಲ್ಲಿ ನೆನಪು ಹೊಸ ಪ್ರಪಂಚದ್ದು ಬರಬೇಕು. ತಂದೆಯ ನೆನಪಿನಿಂದಲೇ ಆತ್ಮ ಪವಿತ್ರವಾಗುವುದು. ನಂತರ ಇದು ಸಹ ನೆನಪಿಟ್ಟುಕೊಳ್ಳಬೇಕು, ನಾವು ಪವಿತ್ರರಾದಾಗ ಈ ಅಪವಿತ್ರ ಪ್ರಪಂಚದ ವಿನಾಶವೂ ಅವಶ್ಯವಾಗಿ ಆಗಲಿದೆ. ಎಲ್ಲರೂ ಪವಿತ್ರರಾಗುವುದಿಲ್ಲ. ತಾವು ಬಹಳ ಕಡಿಮೆ ಜನ ಇದ್ದೀರಾ, ನಿಮ್ಮಲ್ಲಿ ಪವಿತ್ರರಾಗುವ ಶಕ್ತಿ ಇದೆ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ತಾಕತ್ತನುಸಾರವಾಗಿಯೇ ಸೂರ್ಯವಂಶಿ ಚಂದ್ರವಂಶದವರಾಗುತ್ತೀರಾ. ಶಕ್ತಿ ಪ್ರತಿ ಮಾತಿನಲ್ಲಿ ಬೇಕು. ಇದಾಗಿದೆ ಈಶ್ವರೀಯ ಶಕ್ತಿ. ಇದಕ್ಕೆ ಯೋಗ ಬಲದ ಶಕ್ತಿ ಎಂದು ಹೇಳಲಾಗುವುದು. ಬಾಕಿ ಎಲ್ಲ ಶಾರೀರಿಕ ಬಲವಾಗಿದೆ. ಇದಾಗಿದೆ ಆತ್ಮಿಕ ಬಲ. ತಂದೆ ಕಲ್ಪಕಲ್ಪವೂ ಹೇಳುತ್ತಾರೆ, ಏ ಮಕ್ಕಳೇ, ನನ್ನನ್ನು ನೆನಪು ಮಾಡಿರಿ, ಸರ್ವಶಕ್ತಿವಂತ ತಂದೆಯನ್ನು ನೆನಪು ಮಾಡಿರಿ. ಅವರಂತೂ ಒಬ್ಬರೇ ತಂದೆಯಾಗಿದ್ದಾರೆ. ಆ ತಂದೆಯನ್ನು ನೆನಪು ಮಾಡುವುದರಿಂದ ಆತ್ಮ ಪವಿತ್ರವಾಗುವುದು. ಇದು ಬಹಳ ಒಳ್ಳೆಯ ಮಾತಾಗಿದೆ ಧಾರಣೆ ಮಾಡಿಕೊಳ್ಳಲು. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೇವೆ ಎಂಬ ನಿಶ್ಚಯ ಯಾರಿಗಿರಲ್ಲ, ಅವರ ಬುದ್ಧಿಯಲ್ಲಿ ಈ ಮಾತುಗಳು ಕುಳಿತುಕೊಳ್ಳುವುದಿಲ್ಲ. ಯಾರು ಸತೋಪ್ರಧಾನ ಪ್ರಪಂಚದಲ್ಲಿ ಬರುವವರಿದ್ದಾರೆ, ಅವರು ಈಗ ತಮೋಪ್ರಧಾನದಲ್ಲಿ ಬಂದಿದ್ದಾರೆ. ಅವರೇ ವಿದ್ಯಾಭ್ಯಾಸವನ್ನ ಮಾಡಿ ಸತೋಪ್ರಧಾನರಾಗುತ್ತಾರೆ. ಅವರೇ ಬೇಗ ನಿಶ್ಚಯ ಬುದ್ಧಿಯುಳ್ಳವರಾಗುತ್ತಾರೆ. ಒಂದು ವೇಳೆ ಏನನ್ನೂ ತಿಳಿದುಕೊಳ್ಳಲಿಲ್ಲವೆಂದರೆ ಕೇಳಬೇಕು. ಪೂರ್ತಿ ರೀತಿ ತಿಳಿದುಕೊಂಡಾಗಲೇ ತಂದೆಯನ್ನು ನೆನಪು ಮಾಡಬಹುದು. ತಿಳಿದುಕೊಳ್ಳಲೇ ಇಲ್ಲವೆಂದರೆ ನೆನಪು ಮಾಡಲಾಗುವುದಿಲ್ಲ. ಇದಂತೂ ಸೀದಾ ಮಾತಾಗಿದೆ. ನಾವು ಆತ್ಮರು ಏನು ಸತೋ ಪ್ರಧಾನರಾಗಿದ್ದೆವು, ಅವರೇ ಈಗ ಪುನಃ ತಮೋ ಪ್ರಧಾನರಾಗಿದ್ದೇವೆ. ಯಾರಿಗೆ ಈ ಸಂಶಯವಿರತ್ತೆ, ನಾವು ಹೇಗೆ ಎಂಬತ್ನಾಲ್ಕು ಜನ್ಮ ಪಡೆದುಕೊಳ್ಳುತ್ತೇವೆ, ಅಥವಾ ತಂದೆಯಿಂದ ಕಲ್ಪದ ಮೊದಲು ಆಸ್ತಿ ಪಡೆದುಕೊಂಡಿದ್ದೆವು, ಯಾರಿಗೆ ಸಂಶಯ ಬರುತ್ತೆ ಅವರು ವಿದ್ಯಾಭ್ಯಾಸದಲ್ಲಿ ಪೂರ್ಣ ಗಮನ ಕೊಡುವುದಿಲ್ಲ. ತಿಳಿದುಕೊಳ್ಳಲಾಗತ್ತೆ ಇವರ ಅದೃಷ್ಟದಲ್ಲೇ ಇಲ್ಲ ಎಂದು. ಕಲ್ಪದ ಮೊದಲು ತಿಳಿದುಕೊಂಡಿರಲಿಲ್ಲ, ಆದ್ದರಿಂದ ನೆನಪು ಮಾಡಲು ಸಾಧ್ಯವಿಲ್ಲ. ಇದಾಗಿದೆ ಭವಿಷ್ಯಕ್ಕಾಗಿ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ ತಿಳಿದುಕೊಳ್ಳಲಾಗುವುದು ಕಲ್ಪಕಲ್ಪವೂ ಇವರು ಓದಿರಲಿಲ್ಲ ಅಥವಾ ಸ್ವಲ್ಪ ಅಂಕಗಳಿಂದ ಪಾಸಾಗಿದ್ದರು. ಶಾಲೆಯಲ್ಲಿ ಬಹಳಷ್ಟು ಜನ ಫೇಲು ಆಗ್ತಾರೆ, ಪಾಸು ಸಹ ನಂಬರ್ ವಾರ್ ಆಗುತ್ತಾರೆ. ಇದು ಸಹ ವಿದ್ಯಾಭ್ಯಾಸವಾಗಿದೆ. ಇದರಲ್ಲಿ ನಂಬರ್ ವಾರಾಗಿ ಪಾಸಾಗುತ್ತಾರೆ. ಯಾರು ಬುದ್ಧಿವಂತರಿರುತ್ತಾರೆ ಅವರಂತೂ ವಿದ್ಯಾಭ್ಯಾಸ ಮಾಡುತ್ತಾರೆ ಮತ್ತು ಅನ್ಯರಿಗೂ ಸಹ ಮಾಡಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ತಾವು ಮಕ್ಕಳಿಗೆ ಸೇವಾದಾರಿಯಾಗಿದ್ದೇನೆ. ಮಕ್ಕಳು ಸಹ ಹೇಳುತ್ತೀರಾ, ನಾವು ಸಹ ಸೇವಾದಾರಿಗಳಾಗಿದ್ದೇವೆ ಎಂದು. ಪ್ರತಿಯೊಬ್ಬ ಸಹೋದರ ಸಹೋದರಿಯ ಕಲ್ಯಾಣ ಮಾಡಬೇಕು. ತಂದೆ ನಮ್ಮ ಕಲ್ಯಾಣ ಮಾಡುತ್ತಿದ್ದಾರೆ, ನಾವು ಅನ್ಯರ ಕಲ್ಯಾಣ ಮಾಡಬೇಕು. ಎಲ್ಲರಿಗೂ ಇದನ್ನು ತಿಳಿಸಬೇಕು. ತಂದೆಯನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ. ಎಷ್ಟೆಷ್ಟು ಯಾರು ಅನ್ಯ ಆತ್ಮರಿಗೆ ಸಂದೇಶ ತಲುಪಿಸುತ್ತಾರೆ ಅವರಿಗೆ ದೊಡ್ಡ ಸಂದೇಶವಾಹಕರೆಂದು ಹೇಳಲಾಗುವುದು. ಅವರಿಗೆ ಮಹಾರಥಿ ಅಥವಾ ಕುದುರೆ ಸವಾರರೆಂದು ಹೇಳಲಾಗುವುದು. ಕಾಲ್ನಡಿಗೆಯವರು ಮತ್ತೆಯೂ ಸಹ ಪ್ರಜೆಗಳಲ್ಲಿ ಹೊರಟು ಹೋಗುತ್ತಾರೆ. ಇದರಲ್ಲಿಯೂ ಕೂಡ ತಾವು ಮಕ್ಕಳು ತಿಳಿದುಕೊಳ್ಳುತ್ತೀರಾ ಯಾರು ಯಾರು ಸಾಹುಕಾರರಾಗುತ್ತಾರೆ. ಈ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ತಾವು ಮಕ್ಕಳು ಯಾರು ಸರ್ವೀಸ್ಗಾಗಿ ನಿಮಿತ್ತರಾಗಿದ್ದೀರಾ, ಸರ್ವೀಸ್ಗಾಗಿಯೇ ಜೀವನವನ್ನ ಕೊಟ್ಟಿದ್ದೀರಾ ಅಂದಾಗ ಪದವಿಯೂ ಸಹ ಅದೇ ರೀತಿ ಶ್ರೇಷ್ಠವಾಗಿ ಪಡೆದುಕೊಳ್ಳಬೇಕು. ಅವರಿಗೆ ಯಾವುದೇ ಚಿಂತೆ ಇರಬಾರದು. ಯಾರು ಸರ್ವೀಸ್ಗೋಸ್ಕರ ಜೀವನ ಕೊಟ್ಟಿರ್ತಾರೆ ಅವ್ರಿಗೆ ಯಾವುದೇ ಕೇರ್ ಇರುವುದಿಲ್ಲ, ಅಂದರೆ ಚಿಂತೆ ಇರುವುದಿಲ್ಲ. ಮನುಷ್ಯರು ತಮ್ಮ ಕೈಕಾಲುಳ್ಳವರಿರ್ತಾರೆ ಅಲ್ವಾ, ಬಂಧಿತರಾಗಿರುವುದಿಲ್ಲ, ಅವರನ್ನು ಯಾರು ಬಂಧಿಸೋದಿಲ್ಲ. ತಮ್ಮನ್ನ ತಾವು ಸ್ವತಂತ್ರವಾಗಿ ಇಟ್ಕೊಳ್ಬಹುದಲ್ವ. ಮನುಷ್ಯರು ಕೈಕಾಲುಗಳಿರುವಂಥವ್ರು, ಅವ್ರನ್ನ ಯಾರು ಕಟ್ಟಾಕ್ಲಿಕ್ಕಾಗತ್ತೆ? ಹಾಗೇನೆ ನಾವು ಯಾಕೆ ಬಂಧನದಲ್ಲಿ ಸಿಕ್ಕಾಕ್ಕೊಳ್ಬೇಕು? ಯಾಕೆ ತಂದೆಯಿಂದ ಜ್ಞಾನಾಮೃತವನ್ನ ಪಡೆದುಕೊಂಡು ಅನ್ಯರಿಗೆ ದಾನ ಮಾಡಬಾರದು? ನಾವೇನು ಕುರಿಗಳ ಅಥವಾ ಮೇಕೆಗಳ ಯಾರಾದರೂ ನಮ್ಮನ್ನು ಕಟ್ಟ ಹಾಕ್ಲಿಕ್ಕೆ? ಶುರುವಿನಲ್ಲಿ ತಾವು ಮಕ್ಕಳು ಹೇಗೆ ತಮ್ಮನ್ನು ತಾವು ಬಿಡಿಸಿಕೊಂಡಿರಿ, ಆಯ್ ಆಯ್ ಮಾಡಿ ಕುಳಿತುಕೊಂಡ್ಬಿಟ್ರೆ ತಾವು ಹೇಳ್ತೀರಾ ನಮ್ಗೇನು ಚಿಂತೆ ಇಲ್ಲ, ನಾವಂತೂ ಸ್ವರ್ಗದ ಸ್ಥಾಪನೆ ಮಾಡಬೇಕು.
ಅಂದಾಗ ಈ ಕೆಲಸ ಮಾಡಿ ಕುಳಿತುಕೊಳ್ಬೇಕು. ಅದೇ ಮಸ್ತಿ ಏರಿರಬೇಕು. ಅದಕ್ಕೆ ಮೌಲಾಯಿ ಮಸ್ತಿ ಎಂದು ಹೇಳಲಾಗುವುದು. ನಾವು ಪರಮಾತ್ಮನ ನೆನಪಿನ ಮಸ್ತಿಯಲ್ಲಿ ಮಸ್ತಾನರಾಗಿದ್ದೇವೆ. ತಾವು ತಿಳಿದುಕೊಂಡಿದ್ದೀರಾ, ತಂದೆಯಿಂದ ನಮಗೆ ಏನೇನೋ ಪ್ರಾಪ್ತವಾಗುತ್ತಿದೆ. ನಮಗೆ ತಂದೆ ಓದಿಸುತ್ತಿದ್ದಾರೆ. ಹೆಸರುಗಳಂತೂ ತಂದೆಗೆ ಬಹಳಷ್ಟು ಇದೆ. ಕೆಲವರು ಕೆಲವರು ಬಹಳ ಮಧುರ ಹೆಸರುಗಳನ್ನು ಇಟ್ಟಿರ್ತಾರೆ. ಈಗಂತೂ ನಾವು ಮೌಲಾಯಿ ಮಸ್ತಿಯಲ್ಲಿ ಇದ್ದೇವೆ. ತಂದೆ ಮಾರ್ಗದರ್ಶನವನ್ನಂತೂ ಬಹಳ ಸಿಂಪಲ್ ಆಗಿ ಕೊಡ್ತಿರ್ತಾರೆ. ಬುದ್ಧಿಯು ತಿಳಿದುಕೊಂಡಿದೆ, ನಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಸತೋಪ್ರಧಾನರಾಗುತ್ತೇವೆ ಮತ್ತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಇದೇ ಗೂಂಗಿರಬೇಕು. ತಂದೆಯನ್ನು ಪ್ರತಿ ಕ್ಷಣ ನೆನಪು ಮಾಡಬೇಕು. ಸನ್ಮುಖದಲ್ಲಿ ಕುಳಿತಿದ್ದೀರಾ ಅಲ್ವಾ? ಇಲ್ಲಿಂದ ಹೊರಗೆ ಹೋದರೆ ಮರೆಯುತ್ತೀರಾ. ಇಲ್ಲಿ ಎಷ್ಟು ನಶೆ ಏರಿರತ್ತೆ ಅಷ್ಟು ಹೊರಗಡೆ ಹೋದಾಗ ಇರುವುದಿಲ್ಲ, ಮರೆಯುತ್ತೀರಾ. ಆದರೆ ತಾವು ಮರೆಯಬಾರದು. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಇಲ್ಲಿ ಕುಳಿತಿದ್ದರೂ ಸಹ ಮರೆಯುತ್ತೀರಾ. ಮಕ್ಕಳಿಗಾಗಿ ಮ್ಯೂಸಿಯಂನಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸರ್ವಿಸ್ ಮಾಡಲು ವ್ಯವಸ್ಥೆಯಾಗುತ್ತಿದೆ. ಎಷ್ಟು ಸಮಯ ಸಿಗತ್ತೆ? ತಂದೆ ಹೇಳುತ್ತಾರೆ ಬೇಗ ಬೇಗ ಸರ್ವಿಸ್ ಮಾಡಿ, ಪುರುಷಾರ್ಥ ಮಾಡಿ. ಆದರೆ ಡ್ರಾಮಾದಲ್ಲಿ ಬೇಗ ಆಗಲು ಸಾಧ್ಯವಿಲ್ಲ. ತಂದೆಯಂತೂ ಹೇಳುತ್ತಾರೆ ಈ ರೀತಿ ಮಿಷನರಿ ಇರಬೇಕು, ಕೈ ಹಾಕಿದ ಕೂಡಲೇ ಆ ವಸ್ತು ತಯಾರಾಗ್ಬಿಡ್ಬೇಕು. ಇಲ್ಲಿಯೂ ಕೂಡ ತಂದೆ ತಿಳಿಸ್ಕೊಡ್ತಾ ಇರ್ತಾರೆ, ಒಳ್ಳೊಳ್ಳೆಯ ಮಕ್ಕಳಿಗೆ ಮಾಯೆ ಮೂಗನ್ನ ಕಿವಿಯನ್ನ ಹಿಡಿದು ಒಳ್ಳೆಯ ರೀತಿ ಸತಾಯಿಸುತ್ತೆ. ಯಾರು ತಮ್ಮನ್ನು ತಾವು ಮಹಾವೀರರೆಂದು ತಿಳಿದುಕೊಳ್ಳುತ್ತಾರೆ ಅಂತಹವರನ್ನು ಕೂಡ ಮಾಯೆ ಬಿಡುವುದಿಲ್ಲ, ಬಹಳ ಬಿರುಗಾಳಿಗಳನ್ನ ತರತ್ತೆ. ಅಂತಹವರು ಯಾರ ಚಿಂತೆಯನ್ನು ಮಾಡೋದಿಲ್ಲ, ಕೇರೆ ಮಾಡೋದಿಲ್ಲ, ಮುಚ್ಚಿಟ್ಕೊಂಡ್ಬಿಡುತ್ತಾರೆ. ಆಂತರಿಕದಲ್ಲಿ ಮನಸ್ಸು ಸತ್ಯವಾಗಿ ಇರುವುದಿಲ್ಲ. ಸತ್ಯ ಹೃದಯವುಳ್ಳವರಿಗೆ ಸ್ಕಾಲರ್ಶಿಪ್ ಸಿಗತ್ತೆ. ಸೈತಾನಿ ಹೃದಯ ಅಂದ್ರೆ ವಿಕಾರಗಳಿಗೆ ವಶವಾಗಿರುವ ಮನಸ್ಸು ಇಲ್ಲಿ ನಡೆಯೋದಿಲ್ಲ. ವಿಕಾರಗಳಿಗೆ ವಶವಾಗಿರುವ ಮನಸ್ಸಿನಿಂದ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಾರೆ. ತಮ್ಮ ಜೀವನ ರೂಪಿ ದೋಣಿಯನ್ನ ತಾವೇ ದ ನದಿಯ ಮಧ್ಯದಲ್ಲಿ, ಸಾಗರದ ಮಧ್ಯದಲ್ಲಿ ಸಿಕ್ಕಿ ಹಾಕಿಸಿಕೊಳ್ಳುತ್ತಾರೆ. ಎಲ್ಲರ ಕೆಲಸ ಶಿವ ತಂದೆಯ ಜೊತೆ ಇದೆ. ಇಲ್ಲಂತೂ ತಮಗೆ ಸಾಕ್ಷಾತ್ಕಾರವಾಗುವುದು. ಬ್ರಹ್ಮ ಬಾಬರವರನ್ನು ತಯಾರು ಮಾಡುವವರು ಶಿವ ತಂದೆಯಾಗಿದ್ದಾರೆ. ಶಿವ ತಂದೆಯನ್ನು ನೆನಪು ಮಾಡಿದಾಗ ಆ ರೀತಿ ತಯಾರಾಗುತ್ತೀರಾ. ಬಾಬಾ ತಿಳಿದುಕೊಳ್ಳುತ್ತಾರೆ, ಮಾಯೆ ಬಹಳ ಜಬರ್ದಸ್ತಿದೆ. ಹೇಗೆ ಇಲಿ ಕಚ್ಚುತ್ತೆ, ಆದ್ರೆ ಗೊತ್ತೇ ಆಗುವುದಿಲ್ಲ. ಹಾಗೆಯೇ ಮಾಯೆಯೂ ಸಹ ಮಸ್ತ್ ಇಲಿಯಾಗಿದೆ. ಮಹಾರಥಿಗಳನ್ನು ಕೂಡ ಬಿಡುವುದಿಲ್ಲ. ಮಹಾರಥಿಗಳು ಸಹ ಬಹಳ ಎಚ್ಚರವಾಗಿ ಇರಬೇಕು. ಅವರು ಸ್ವಯಂ ತಿಳಿದುಕೊಳ್ಳುವುದೇ ಇಲ್ಲ, ಮಾಯೆ ನಮ್ಮನ್ನು ಬೀಳಿಸಿದೆ ಎಂದು ಉಪ್ಪು ನೀರನ್ನಾಗಿ ಮಾಡಿಬಿಡತ್ತೆ. ತಿಳಿದುಕೊಳ್ಳಬೇಕು, ಉಪ್ಪು ನೀರಾಗುವುದರಿಂದ ತಂದೆಯ ಸರ್ವಿಸ್ ಮಾಡಲು ಸಾಧ್ಯವಾಗುವುದಿಲ್ಲ. ಅಂತಹವರು ಒಳಗೊಳಗೆ ಸುಡುತ್ತಿರುತ್ತಾರೆ, ದೇಹಾಭಿಮಾನವಿದ್ದಾಗಲೇ ಸುಡುತ್ತಿರುತ್ತಾರೆ. ಆ ಸ್ಥಿತಿಯೇ ಇರುವುದಿಲ್ಲ. ತಂದೆಯ ನೆನಪಿನಲ್ಲಿರುವ ಸ್ಥಿತಿ, ನೆನಪಿನ ಹರೆತ ತುಂಬಿರುವುದಿಲ್ಲ. ಆದ್ದರಿಂದ ಬಹಳ ಎಚ್ಚರವಾಗಿ ಇರಬೇಕು. ಮಾಯೆ ಬಹಳ ತೀಕ್ಷ್ಣವಾಗಿದೆ. ತಾವು ಯುದ್ಧದ ಮೈದಾನದಲ್ಲಿದ್ದೀರಾ ಅಂದಾಗ ಮಾಯೆಯು ಬಿಡುವುದಿಲ್ಲ. ಅರ್ಧ ಮುಕ್ಕಾಲು ಭಾಗ ಸಮಾಪ್ತಿಯೇ ಮಾಡಿಬಿಡುತ್ತೆ, ಗೊತ್ತೇ ಆಗುವುದಿಲ್ಲ. ಹೇಗೆ ಒಳ್ಳೊಳ್ಳೆ ಮಕ್ಕಳು, ಹೊಸ ಹೊಸಬರು ಕೂಡ ವಿದ್ಯಾಭ್ಯಾಸವನ್ನ ಬಂದ್ ಮಾಡಿ ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಒಳ್ಳೊಳ್ಳೆಯ ಹೆಸರು ಪ್ರಸಿದ್ಧವಾಗಿರುವ ಮಕ್ಕಳನ್ನೂ ಕೂಡ ಮಾಯೆ ಬಿಡೋದಿಲ್ಲ, ಘರ್ಷಣೆ ಮಾಡತ್ತೆ. ತಿಳಿದುಕೊಂಡರೂ ಸಹ ಕೇರ್ಲೆಸ್ ಮಾಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಮಾಯೆ ಈ ರೀತಿ ಮಾಡ್ತಿದೆ ಎಂದು, ಮತ್ತೆಯೂ ಸಹ ಕೇರ್ ಮಾಡೋದಿಲ್ಲ. ಸ್ವಲ್ಪ ಮಾತಿನಲ್ಲೇ ತಕ್ಷಣ ಉಪ್ಪು ನೀರಾಗ್ಬಿಡುತ್ತಾರೆ. ತಂದೆ ತಿಳಿಸುತ್ತಾರೆ, ದೇಹಾಭಿಮಾನದ ಕಾರಣದಿಂದಾಗಿ ಉಪ್ಪು ನೀರಾಗ್ತಾರೆ, ಸ್ವಯಂ ಸ್ವಯಂಗೆ ಮೋಸ ಮಾಡಿಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಇದು ಸಹ ಡ್ರಾಮಾ. ಏನೆಲ್ಲ ನೋಡುತ್ತೀರಾ ಅದು ಕಲ್ಪದ ಮೊದಲಿನಂತೆ ಡ್ರಾಮಾ ನಡೆಯುತ್ತಿದೆ. ಏರುಪೇರು ಸ್ಥಿತಿ ಆಗುತ್ತಿರುತ್ತದೆ. ಕೆಲವೊಮ್ಮೆ ಗ್ರಹಚಾರ ಕುಳಿತುಕೊಳ್ಳುತ್ತೆ, ಕೆಲವೊಮ್ಮೆ ಬಹಳ ಚೆನ್ನಾಗಿ ಸರ್ವಿಸ್ ಮಾಡಿ ಖುಷಿಯ ಸಂದೇಶವನ್ನು ಬಾಬಾರವರಿಗೆ ಬರೆಯುತ್ತಾರೆ. ಈ ಏರುಪೇರುಗಳು ನಡೆಯುತ್ತಿರತ್ತೆ. ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ವಿಜಯ. ಪಾಂಡವರಿಗೆ ಕೆಲವೊಮ್ಮೆ ಮಾಯೆಯ ಜೊತೆ ಸೋಲು, ಕೆಲವೊಮ್ಮೆ ವಿಜಯವಾಗುವುದು. ಒಳ್ಳೊಳ್ಳೆಯ ಮಹಾರಥಿಗಳು ಸಹ ಅಲುಗಾಡುತ್ತಾರೆ, ಕೆಲವರಂತೂ ಸತ್ತೇ ಹೋಗುತ್ತಾರೆ, ಅಂದ್ರೆ ಜ್ಞಾನವನ್ನೇ ಬಿಟ್ಟು ಬಿಡುತ್ತಾರೆ. ಆದ್ದರಿಂದ ಎಲ್ಲೇ ಇರಿ, ತಂದೆಯನ್ನು ನೆನಪು ಮಾಡುತ್ತಾ ಇರಿ ಮತ್ತು ಸರ್ವಿಸ್ ಮಾಡುತ್ತಾ ಇರಿ. ತಾವು ನಿಮಿತ್ತರಾಗಿದ್ದೀರಾ ಸರ್ವಿಸ್ಗಾಗಿ, ತಾವು ಯುದ್ಧದ ಮೈದಾನದಲ್ಲಿ ಇದ್ದೀರಾ ಅಲ್ವಾ? ಯಾರು ಮನೆಯಲ್ಲಿ ಇರ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾರೆ, ಅವರು ಇಲ್ಲಿರುವವರಿಗಿಂತಲೂ ಬಹಳ ತೀಕ್ಷ್ಣವಾಗಿ ಪುರುಷಾರ್ಥ ಮಾಡಬಹುದು. ಮಾಯೆಯ ಜೊತೆ ಪೂರ್ತಿ ಯುದ್ಧ ನಡೆಯುತ್ತಿರುತ್ತದೆ. ಸೆಕೆಂಡ್ ಬೈ ಸೆಕೆಂಡ್ ತಮ್ಮದು ಕಲ್ಪದ ಮೊದಲಿನಂತೆ ಪಾತ್ರ ನಡೆಯುತ್ತಾ ಬಂದಿದೆ. ತಾವು ಹೇಳುತ್ತೀರಾ, ಇಷ್ಟು ಸಮಯ ಪಾಸಾದೆವು, ಏನೇನೆಲ್ಲ ಆಯಿತು, ಅದು ಸಹ ಬುದ್ಧಿಯಲ್ಲಿ ಇದೆ. ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಇದೆ. ಹೇಗೆ ತಂದೆಯಲ್ಲಿ ಜ್ಞಾನವಿದೆ, ಹಾಗೆಯೇ ಬ್ರಹ್ಮ ಬಾಬರವರಲ್ಲಿಯೂ ಕೂಡ ಜ್ಞಾನವಿದೆ. ಬಾಬಾ ಶಿವ ತಂದೆ ಮಾತಾಡ್ತಾರೆ ಅಂದಾಗ ಅವಶ್ಯವಾಗಿ ಈ ಬ್ರಹ್ಮ ಬಾಬರವರು ಸಹ ಮಾತಾಡಬಹುದು.
ತಾವು ಸಹ ತಿಳ್ಕೊಳ್ತೀರಾ ಯಾರು ಯಾರು ಒಳ್ಳೆಯ ಹೃದಯದವರು ಇದ್ದಾರೆ. ಸ್ವಚ್ಛ ಹೃದಯವುಳ್ಳಂತಹವರೇ ತಂದೆಯ ಮನಸ್ಸನ್ನು ಗೆಲ್ಲುತ್ತಾರೆ. ಅವರಲ್ಲಿ ಉಪ್ಪು ನೀರಾಗುವ ಸ್ವಭಾವ ಇರುವುದಿಲ್ಲ, ಸದಾ ಹರ್ಷಿತರಾಗಿರುತ್ತಾರೆ. ಅವರ ಮೂಡು ಎಂದಿಗೂ ಪರಿವರ್ತನೆ ಆಗುವುದಿಲ್ಲ, ತಿರುಗುವುದಿಲ್ಲ. ಇಲ್ಲಂತೂ ಅನೇಕರ ಮೂಡು ಚೇಂಜ್ ಆಗ್ತಾ ಇರತ್ತೆ, ತಿರುಗ್ಬಿಡತ್ತೆ. ಆ ಮಾತೇ ಕೇಳಬೇಡಿ. ಈ ಸಮಯದಲ್ಲಿ ಎಲ್ಲರೂ ಹೇಳುತ್ತಾರೆ ನಾವು ಪತಿತರಾಗಿದ್ದೇವೆ ಎಂದು. ಈಗ ಪತಿತ ಪಾವನ ತಂದೆಯನ್ನು ಕರೆಯುತ್ತಿದ್ದಾರೆ, ಬಂದು ಪಾವನರನ್ನಾಗಿ ಮಾಡಿ ಎಂದು. ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡುತ್ತಿದ್ದಾಗ ನೀವು ಆತ್ಮರೂಪಿ ಬಟ್ಟೆ ಸ್ವಚ್ಛವಾಗುವುದು. ನನ್ನ ಶ್ರೀಮತದಂತೆ ನಡೆಯಿರಿ. ಶ್ರೀಮತದಂತೆ ನಡೆಯದೇ ಇದ್ದರೆ ಆತ್ಮರೂಪಿ ವಸ್ತ್ರ ಸ್ವಚ್ಛವಾಗುವುದಿಲ್ಲ, ಆತ್ಮ ಶುದ್ಧಿ ಆಗುವುದಿಲ್ಲ. ತಂದೆಯಂತೂ ಹಗಲು ರಾತ್ರಿ ಇದರ ಬಗ್ಗೆಯೇ ಜೋರು ಕೊಡುತ್ತಿರುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ತಾವು ಗೊಟಕರಿಸುತ್ತಿರುತ್ತೀರಾ. ಎಷ್ಟೆಷ್ಟು ಮೇಲೆ ಹತ್ತುತ್ತೀರಾ, ಖುಷಿಯ ಅದೃಷ್ಟವುಳ್ಳಂಥವರಾಗುತ್ತಿರುತ್ತೀರಾ, ಹರ್ಷಿತವಾಗಿಯೂ ಇರುತ್ತೀರಾ. ಬಾಬರವರಿಗೆ ಗೊತ್ತಿದೆ ಒಳ್ಳೊಳ್ಳೆಯ ಮಕ್ಕಳು, ಫಸ್ಟ್ ಕ್ಲಾಸ್ ಮಕ್ಕಳಿದ್ದಾರೆ. ಆದರೆ ಆಂತರಿಕ ಸ್ಥಿತಿ ನೋಡಿ ಒಳಗೊಳಗೆ ಕರಗ್ತಿದ್ದಾರೆ. ದೇಹಾಭಿಮಾನದ ಬೆಂಕಿ ಹೇಗೆ ಕರಗಿಸ್ಬಿಡುತ್ತಿದೆ, ತಿಳಿದುಕೊಳ್ಳುವುದೇ ಇಲ್ಲ. ಈ ಕಾಯಿಲೆ ಎಲ್ಲಿಂದ ಬಂತು? ತಂದೆ ಹೇಳುತ್ತಾರೆ, ದೇಹ ಅಭಿಮಾನದಿಂದಲೇ ಈ ಕಾಯಿಲೆ ಬಂದಿದೆ. ದೇಹಿ ಅಭಿಮಾನಿಗಳಿಗೆ ಎಂದಿಗೂ ಈ ಕಾಯಿಲೆ ಬರುವುದಿಲ್ಲ. ಬಹಳಷ್ಟು ಜನ ಆಂತರಿಕದಲ್ಲಿ ಸುಡುತ್ತಿರುತ್ತಾರೆ, ಉರಿಯುತ್ತಿರುತ್ತಾರೆ. ತಂದೆಯಂತೂ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿಯಾಗಿರಿ. ಕೇಳುತ್ತಾರೆ ಈ ರೋಗ ಯಾಕೆ ಬರುತ್ತೆ ಎಂದು. ಬಾಬಾ ಹೇಳುತ್ತಾರೆ, ಇದು ದೇಹಾಭಿಮಾನದ ಕಾಯಿಲೆಯೇ ಆಗಿದೆ, ಆ ಮಾತೇ ಕೇಳಬೇಡಿ. ಕೆಲವರಿಗೆ ಈ ಕಾಯಿಲೆ ಬಂತಂದ್ರೆ ಏಕದಮ್ ಅಂಟ್ಕೊಂಡ್ಬಿಡುತ್ತಾರೆ ಅಂತಾರೆ ಬಾಬರವರು. ಹ್ಮ್ ಬಿಡೋದೇ ಇಲ್ಲ, ವಿಕಾರಕ್ಕೆ ವಶ ಆಗ್ಬಿಡ್ತಾರೆ, ಬಿಡೋದೇ ಇಲ್ಲ. ಶ್ರೀಮತದಂತೆ ನಡೆಯದೆ ತಮ್ಮ ದೇಹಾಭಿಮಾನದಲ್ಲಿ ನಡೆಯುತ್ತಿರುತ್ತಾರೆ. ಆಗ ಬಹಳ ದೊಡ್ಡ ಪೆಟ್ಟು ಬೀಳುವುದು. ಬಾಬರವರ ಬಳಿ ಎಲ್ಲ ಸಮಾಚಾರ ಬರುತ್ತಿರುತ್ತದೆ. ಮಾಯೆ ಏಕದಂ ಹೇಗೆ ಮೂಗನ್ನ ಹಿಡಿದು ಬೀಳಿಸುತ್ತದೆ. ಬುದ್ಧಿ ಬಿಲ್ಕುಲ್ ಸತ್ತು ಹೋಗುತ್ತದೆ, ಬಿದ್ದು ಹೋಗುತ್ತದೆ. ಸಂಶಯ ಬುದ್ಧಿ ಉಳ್ಳವರಾಗುತ್ತಾರೆ. ಭಗವಂತನನ್ನ ಕರೆಯುತ್ತಾರೆ, ಬಂದು ನಮ್ಮನ್ನ ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡಿ ಎಂದು. ಮತ್ತೆ ಅವರಿಗೆ ವಿರುದ್ಧವಾಗ್ತಾರೆ. ಅಂದಾಗ ಭಗವಂತನಿಗೆ ವಿರುದ್ಧವಾದರೆ ಏನ್ ಗತಿಯಾಗಬಹುದು? ಏಕದಂ ಬಿದ್ದು ಕಲ್ಲು ಬುದ್ಧಿ ಉಳ್ಳವರಾಗುತ್ತಾರೆ.
ಮಕ್ಕಳು ಇಲ್ಲಿ ಕುಳಿತಿದ್ದೀರಾ ಅಂದಾಗ ಖುಷಿ ಇರಬೇಕು. ವಿದ್ಯಾರ್ಥಿ ಜೀವನ ಅತ್ಯುತ್ತಮ ಜೀವನವಾಗಿದೆ. ತಂದೆ ಹೇಳುತ್ತಾರೆ, ಇದಕ್ಕಿಂತಲೂ ಶ್ರೇಷ್ಠವಾದ ವಿದ್ಯಾಭ್ಯಾಸ ಬೇರೆ ಯಾವುದಾದರೂ ಇದೆಯೇ? ಎಲ್ಲದಕ್ಕಿಂತ ಉತ್ತಮವಾದ ಶ್ರೇಷ್ಠ ವಿದ್ಯಾಭ್ಯಾಸ ಇದಾಗಿದೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಫಲ ಕೊಡುವುದು. ಇಂತಹ ವಿದ್ಯಾಭ್ಯಾಸದಲ್ಲಿ ಎಷ್ಟು ಗಮನ ಕೊಡಬೇಕು? ಕೆಲವರಂತೂ ಬಿಲ್ಕುಲ್ ಗಮನವೇ ಕೊಡುವುದಿಲ್ಲ. ಮಾಯೆ ಮೂಗನ್ನು ಕಿವಿಯನ್ನ ಏಕದಂ ಕತ್ತರಿಸ್ಬಿಡತ್ತೆ. ತಂದೆ ಸ್ವಯಂ ಹೇಳುತ್ತಾರೆ, ಅರ್ಧ ಕಲ್ಪ ಇದರ ರಾಜ್ಯ ನಡೆಯುವುದು ಅಂದಾಗ ಹಾಗೆಯೇ ಹಿಡಿಯುತ್ತೆ. ಆ ಮಾತೇ ಕೇಳಬೇಡಿ. ಆದ್ದರಿಂದ ಬಹಳ ಎಚ್ಚರವಾಗಿ ಇರಿ. ಪರಸ್ಪರದಲ್ಲಿ ಎಚ್ಚರಿಕೆಯನ್ನ ಕೊಡುತ್ತಾ ಇರಿ. ಶಿವ ತಂದೆಯನ್ನ ನೆನಪೇ ಮಾಡಲಿಲ್ಲವೆಂದರೆ ಮಾಯೆ ಮೂಗು ಕಿವಿಯನ್ನ ಕತ್ತರಿಸುತ್ತದೆ, ಮತ್ತೆ ಏನು ಕೆಲಸಕ್ಕೆ ಬರುವುದಿಲ್ಲ. ಬಹಳಷ್ಟು ಜನ ತಿಳ್ಕೊಳ್ತಾರೆ ನಾವು ಲಕ್ಷ್ಮೀನಾರಾಯಣರ ಪದವಿ ಪಡಿಬೇಕು ಅಂತ, ಆದ್ರೆ ಇಂಪಾಸಿಬಲ್. ಪುರುಷಾರ್ಥನೆ ಮಾಡ್ಲಿಲ್ಲ ಅಂದ್ರೆ ಹೇಗಾಗ್ಲಿಕ್ಕೆ ಸಾಧ್ಯ? ಅಸಂಭವ. ಸುಸ್ತಾಗ್ಬಿಡ್ತಾರೆ, ಸೋತು ಬಿಡ್ತಾರೆ. ಮಾಯೆಯ ಜೊತೆ ಸೋತು ಏಕದಂ ಕೊಳಕಲ್ಲಿ ಹೋಗಿ ಬೀಳ್ತಾರೆ. ನೋಡಿ, ನಮ್ಮ ಬುದ್ಧಿ ಹೇಗೆ ಕೆಟ್ಟು ಹೋಗಿದೆ ಅಂತ ತಿಳ್ಕೊಳ್ಳೋದೇ ಇಲ್ಲ. ತಿಳ್ಕೋಬೇಕಲ್ವಾ, ಮಾಯೆ ಹೇಗೆ ಮೂಗನ್ನ ಹಿಡಿದು ಬಿಟ್ಟಿದೆ ಅಂತ ತಿಳ್ಕೋಬೇಕು. ನೆನಪಿನ ಯಾತ್ರೆಯಲ್ಲಿ ಬಹಳ ಬಲವಿದೆ, ಬಹಳ ಖುಷಿ ತುಂಬಿದೆ. ಹೇಳ್ತಾರೆ ಖುಷಿಯಂತಹ ಆಹಾರ ಮತ್ಯಾವುದೂ ಇಲ್ಲ. ಹೇಗೆ ಅಂಗಡಿಯಲ್ಲಿ ಗ್ರಾಹಕರು ಬರ್ತಿರ್ತಾರೆ, ಸಂಪಾದನೆ ಆಗುತ್ತಿರತ್ತೆ ಅಂದಾಗ ಅವ್ರಿಗೆ ಯಾವತ್ತಾದ್ರೂ ಸುಸ್ತಾಗತ್ತಾ? ಸುಸ್ತಾಗೋದಿಲ್ಲ, ಹಸಿವೂ ಆಗುವುದಿಲ್ಲ. ಬಹಳ ಖುಷಿಯಲ್ಲಿ ಇರ್ತಾರೆ, ಯಾಕೆಂದ್ರೆ ಸಂಪಾದನೆ ಆಗ್ತಾ ಇದೆ, ಅದಕ್ಕೆ ಖುಷಿಯಾಗಿರ್ತಾರೆ, ನಿದ್ದೆನೂ ಬರಲ್ಲ, ಹಸಿವು ಆಗಲ್ಲ. ಅಂದಾಗ ತಮಗಂತೂ ಅಪಾರವಾದ ಧನ ಸಿಗುತ್ತಿದೆ. ತಮಗೆಷ್ಟು ಖುಷಿ ಇರಬೇಕು, ಬಹಳ ಖುಷಿ ಇರಬೇಕು. ನೋಡ್ಕೊಳ್ಬೇಕು, ನಮ್ಮ ನಡತೆ ದೈವಿ ಇದೆಯಾ ಅಥವಾ ಆಸುರಿ ಇದೆಯಾ? ಸಮಯ ಬಹಳ ಕಡಿಮೆ ಇದೆ. ಅಕಾಲ ಮೃತ್ಯುವೂ ಸಹ ಹೇಗೆ ರೇಸ್ ಮಾಡ್ತಿದೆ, ರೇಸ್ ನಡೀತಾ ಇದೆ, ಅಕಾಲ ಮೃತ್ಯುವಿನ ರೇಸ್ ನಡೀತಿದೆ. ಆಕ್ಸಿಡೆಂಟ್ಸು ನೋಡಿ ಎಷ್ಟಾಗ್ತಿರತ್ತೆ. ತಮೋಪ್ರಧಾನ ಬುದ್ಧಿ ಆಗುತ್ತಾ ಹೋಗುತ್ತಿದೆ. ಬ ಮಳೆ ಜೋರಾಗಿ ಬೀಳತ್ತೆ, ಅದಕ್ಕೂ ಸಹ ಈ ಪ್ರಕೃತಿಯ ಆಕ್ಸಿಡೆಂಟ್ ಅಂತಾನೆ ಹೇಳಲಾಗತ್ತೆ ಅಲ್ವಾ? ಮೃತ್ಯು ಸನ್ಮುಖದಲ್ಲಿ ಬಂತೆಂದರೆ ಬಂತು. ತಿಳ್ಕೊಳ್ತಾರೆ ಆಟಮಿಕ್ ಬಾಂಬ್ಸಿನ ಯುದ್ಧ ಆಗ್ಬಿಡತ್ತೆ ಎಂದು. ಈ ರೀತಿ ಈ ರೀತಿ ಭಯಂಕರವಾದಂತಹ ಕೆಲಸಗಳನ್ನು ಮಾಡ್ತಾರೆ, ಬೇಜಾರು ಮಾಡಿಸ್ತಾರೆ, ಮತ್ತೆ ಯುದ್ಧವೂ ಸಹ ಪ್ರಾರಂಭ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಮೌಲಾಯಿ ಮಸ್ತಿಯಲ್ಲಿ ಇದ್ದು ಸ್ವಯಂ ಅನ್ನು ಸ್ವತಂತ್ರ ಮಾಡಿಕೊಳ್ಳಬೇಕು. ಯಾವುದೇ ಬಂಧನದಲ್ಲಿ ಬಂಧಿಸಿಕೊಳ್ಳಬಾರದು. ಮಾಯೆ ಇಲಿಯಿಂದ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು, ಎಚ್ಚರವಾಗಿ ಇರಬೇಕು. ಮನಸ್ಸಿನಲ್ಲಿ ಯಾವುದೇ ವಿಕಾರಿ ವಿಚಾರಗಳು ಬರಬಾರದು. ಎರಡನೆಯದು, ತಂದೆಯ ಮೂಲಕ ಏನೆಲ್ಲ ಅಪಾರವಾದ ಜ್ಞಾನ ಧನ ಸಿಗುತ್ತಿದೆ ಅದರ ಖುಷಿಯಲ್ಲಿ ಇರಬೇಕು. ಈ ಸಂಪಾದನೆಯಲ್ಲಿ ಎಂದಿಗೂ ಸಂಶಯ ಬುದ್ಧಿ ಉಳ್ಳವರಾಗಿ ಸುಸ್ತಾಗಬಾರದು. ವಿದ್ಯಾರ್ಥಿ ಜೀವನ ಅತ್ಯ ಅಮೂಲ್ಯವಾದ ಶ್ರೇಷ್ಠ ಜೀವನವಾಗಿದೆ. ಆದ್ದರಿಂದ ವಿದ್ಯಾಭ್ಯಾಸದ ಕಡೆ ಪೂರ್ಣ ಪೂರ್ಣ ಗಮನ ಕೊಡಬೇಕು. ವರದಾನ, ಸದಾ ಅಲರ್ಟ್ ಆಗಿದ್ದು ಸರ್ವರ ಆಸೆಗಳನ್ನು ಪೂರ್ಣ ಮಾಡುವಂತಹ ಮಾಸ್ಟರ್ ಮುಕ್ತಿ ಜೀವನ್ ಮುಕ್ತಿ ದಾತರಾಗಿರಿ. ವರದಾನದ ವಿಶ್ಲೇಷಣೆ, ಈಗ ಎಲ್ಲ ಮಕ್ಕಳಲ್ಲಿ ಈ ಶುಭ ಸಂಕಲ್ಪ ಇಮರ್ಜ್ ಆಗಬೇಕು. ಸರ್ವರ ಆಸೆಗಳನ್ನು ಪೂರ್ಣ ಮಾಡಬೇಕು. ಎಲ್ಲರ ಇಚ್ಛೆಯಾಗಿದೆ ಜನನ ಮರಣದಿಂದ ಮುಕ್ತರಾಗಬೇಕೆಂದು. ಅಂದಾಗ ಅದರ ಅನುಭವ ಮಾಡಿಸಿರಿ. ಇದಕ್ಕಾಗಿ ತಮ್ಮ ಶಕ್ತಿಶಾಲಿ ಸತೋಪ್ರಧಾನ ವೈಬ್ರೇಷನ್ಸಿಂದ ಪ್ರಕೃತಿ ಮತ್ತು ಮನುಷ್ಯಾತ್ಮರ ವೃತ್ತಿಗಳನ್ನು ಪರಿವರ್ತನೆ ಮಾಡಿ ಮಾಸ್ಟರ್ ದಾತರಾಗಿ ಪ್ರತಿ ಆತ್ಮನ ಇಚ್ಛೆಗಳನ್ನು ಪೂರ್ಣ ಮಾಡಿ ಮುಕ್ತಿ ಜೀವನ್ ಮುಕ್ತಿಯ ದಾನ ಕೊಡಿ. ಈ ಜವಾಬ್ದಾರಿಯ ಸ್ಮೃತಿ ತಮ್ಮನ್ನು ಸದಾ ಅಲರ್ಟ್ ಮಾಡುತ್ತೆ. ಸ್ಲೋಗನ್: ಮುರುಳಿಧರನ ಮುರುಳಿಗಾಗಿ ದೇಹದ ಆಗು ಹೋಗುಗಳನ್ನು ಮರೆಯುವಂತಹವರೇ ಸತ್ಯವಾದ ಗೋಪ ಗೋಪಿಕೆಯರು. ಅವ್ಯಕ್ತ ಇಶಾರೆ, ವಿಶ್ವ ಕಲ್ಯಾಣದ ಸೇವೆಯ ಕ್ಷೇತ್ರದಲ್ಲಿ ಸಹಜ ಸಫಲತೆಯ ಸಾಧನವಾಗಿದೆ ಪ್ರತ್ಯಕ್ಷ ಪ್ರಮಾಣದ ಮೂಲಕ ತಂದೆಯ ಪ್ರತ್ಯಕ್ಷತೆ. ಏನು ಹೇಳುತ್ತೀರಾ ಅದನ್ನು ನೋಡಬೇಕು. ಹೇಳ್ತೀರಾ ನಾವು ಬ್ರಾಹ್ಮಣರು ಆಲ್ಮೈಟಿ ಅಥಾರಿಟಿ ಆಗಿದ್ದೇವೆ, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೇವೆ, ಮಾಯಾಜೀತರಾಗಿದ್ದೇವೆ, ದಯಾಹೃದಯಗಳಾಗಿದ್ದೇವೆ, ಆತ್ಮಿಕ ಸೇವಾದಾರಿಗಳಾಗಿದ್ದೇವೆ, ಇನ್ನೂ ಅನೇಕ.
ಅಂದಾಗ ಏನ್ ಹೇಳುತ್ತೀರಾ ಅದು ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ಕಾಣಬೇಕು. ಮಧುರತೆಯ ಮಧು ಸದಾ ಜೊತೆಯಲ್ಲಿದ್ದಾಗ ಪ್ರತಿ ಕರ್ಮದಲ್ಲಿ ಸಫಲತೆ ಇದ್ದೇ ಇರುವುದು. ಓಂ ಶಾಂತಿ.